ಕೊಡಗಿಗೆ ಗ್ರ್ಯಾಂಡ್ ಎಂಟ್ರಿ ಕೊಟ್ಟ PWD ಮಿನಿಸ್ಟರ್, ಸಾಥ್ ನೀಡಿದ ಶಾಸಕ ಎ.ಎಸ್.ಪೊನ್ನಣ್ಣ. ಕೊಡಗಿನ ಆನೆಚೌಕೂರು ಗಡಿಯಲ್ಲಿ ಅದ್ದೂರಿ ಸ್ವಾಗತ. ಕೊಡಗು ಡಿಸಿಸಿ, ಪೊನ್ನಂಪೇಟೆ, ವಿರಾಜಪೇಟೆ ಹಾಗೂ ನಾಪೋಕ್ಲು ಬ್ಲಾಕ್ ಕಾಂಗ್ರೆಸ್ ವತಿಯಿಂದ ಆತ್ಮೀಯ ಸ್ವಾಗತ. ಲೋಕೋಪಯೋಗಿ ಸಚಿವರಾದ ನಂತರ ಮೊದಲ ಬಾರಿಗೆ ಕೊಡಗು ಜಿಲ್ಲೆಗೆ ಆಗಮನ. ಕರ್ನಾಟಕ ರಾಜ್ಯ ಸರ್ಕಾರದ ಲೋಕೋಪಯೋಗಿ ಸಚಿವರಾದ ಸತೀಶ್ ಜಾರಕಿಹೊಳಿ ಆಗಮನ. ಮಧ್ಯಾಹ್ನ ಎರಡು ಗಂಟೆಯ ವೇಳೆ ತಿತಿಮತಿ ಆನೆಚೌಕೂರ್ ಗೇಟ್ಗೆ ಆಗಮಿಸಿದ ಸಚಿವರು. ಆನೆಚೌಕೂರ್ ಗೇಟ್ ಬಳಿ ಸಚಿವರನ್ನು ಬರಮಾಡಿಕೊಂಡ ಶಾಸಕ ಎ.ಎಸ್.ಪೊನ್ನಣ್ಣ, ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ತೀತಿರ ಧರ್ಮಜ ಉತ್ತಪ್ಪ, ಪೊನ್ನಂಪೇಟೆ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಮೀದೇರಿರ ನವೀನ್ ಅವರಿಂದ ಸಚಿವರಿಗೆ ಮಾಲಾರ್ಪಣೆ. ವಿರಾಜಪೇಟೆ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಪಟ್ಟಡ ರಂಜಿ ಪೂಣಚ್ಚ, ನಾಪೋಕ್ಲು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಇಸ್ಮಾಯಿಲ್ ಅವರಿಂದ ಆತ್ಮೀಯ ಸ್ವಾಗತ. ಮಹಿಳಾ ಕಾಂಗ್ರೆಸ್ ಅಧ್ಯಕ್ಷೆ ಕೋಳೇರ ಭಾರತಿ ಸೇರಿದಂತೆ ಸೇವಾದಳದಿಂದ ಸಚಿವರಿಗೆ ಗೌರವ ಸಮರ್ಪಣೆ. ಇಲಾಖೆಯ ಹಿರಿಯ ಅಧಿಕಾರಿಗಳಿಂದ ಸಚಿವರಿಗೆ ಮಾಲಾರ್ಪಣೆ. ಅಪಾರ ಸಂಖ್ಯೆಯಲ್ಲಿ ಪಾಲ್ಗೊಂಡಿದ್ದ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಹಾಗೂ ಮುಖಂಡರು.
ಸ್ವಲ್ಪ ದೂರ ದೂರ ಇಡಿ. ಹಾಗೆ ಏನಾಯ್ತು ಅಂತಂದ್ರೆ ಸಮಾಧಾನ ಇರ್ತದೆ.
ಬಣ ಬಣ ಸರ್.
ಆನೋ ಇಬ್ಬರು.
ಡಿ ಸಿ ಮೆಂಬರ್
ಫೋಟೋ ಎಲ್ಲ ಆಮೇಲೆ ತೆಗೀರ್ರಿ.
ನಮ್ಮ ಮಂಜು ನಮ್ಮ ಮಹಿಳಾ ಕಾಂಗ್ರೆಸ್ ಅಧ್ಯಕ್ಷ ಭಾರತಿ, ನಮ್ಮ ದಿಲ್ಲು ಅಂತ. ಮಾನ್ಯ ಲೋಕೋಪಯೋಗಿ ಸಚಿವರಾದಂಥ ಮಾನ್ಯ ಶ್ರೀ ಸತೀಶ್ ಜಾರಕಿಹೊಳಿ ಅವರು ಕೊಡಗಿಗೆ ಪ್ರಥಮ ಬಾರಿ ಮಂತ್ರಿಗಳಾದ ಮೇಲೆ ಆಗಮಿಸ್ತಿದ್ದಾರೆ. ಆದ್ದರಿಂದ ಕೊಡಗು ಜಿಲ್ಲಾ ಕಾಂಗ್ರೆಸ್ಸು ಮತ್ತು ಎಲ್ಲ ಬ್ಲಾಕ್ ಸಮಿತಿಗಳ ವತಿಯಿಂದ ತಿತಿಮತಿ ಆನೆಚೌಕೂರು ಗೇಟ್ನಲ್ಲಿ ಅವ್ರನ್ನ ಸ್ವಾಗತ ಮಾಡಲಾಗ್ತಿದೆ. ಆದ್ದರಿಂದ ಇವತ್ತು ಕೆಲವಾರು ಕಾರ್ಯಕ್ರಮಗಳು ಕೂಡ ಅವ್ರ ಮೂಲಕ ಇವತ್ತು ಶಂಕುಸ್ಥಾಪನೆಗಳು ಮತ್ತು ಗುದ್ದಲಿ ಪೂಜೆಗಳ ಕಾರ್ಯಗಳು ಕೂಡ ಈಗ ನಡೀತಿದೆ. ಈಗಾಗಲೇ ಎಸ್ ಎಚ್ ಡಿ ಪಿಯ ಕೆಲವು ಇಪ್ಪತ್ತೈದು ಕೋಟಿಯ ಒಂದು ಕೆಲಸ ಕೂಡ ಈಗ ಪ್ರಾರಂಭವಾಗಿದೆ. ಅದರ ಒಂದು ವೀಕ್ಷಣೆ ಮತ್ತು ಸಿ ಆರ್ ಎಫ್ ಅಂತ ಹೇಳುವ ಒಂದು ಫಂಡಿನ ಮೂಲಕ ಸುಮಾರು ಆರು ಕೋಟಿಯ ನಮ್ಮ ಮಾಕುಟ್ಟ ರಸ್ತೆಯ ಒಂದು ಕೆಲಸದ ಕಾಮಗಾರಿಯ ಪ್ರಾರಂಭ ಮತ್ತು ಅದೇ ಥರ ಆಮೇಲೆ ಅಧಿಕಾರಿಗಳ ಜೊತೆ ಅವರ ಒಂದು ರಿವ್ಯೂ ಮೀಟಿಂಗ್ ಕೂಡ ಈಗ ನಡೆಯಲಿದೆ ಸಾಯಂಕಾಲ ನಾಲ್ಕು ಗಂಟೆಗೆ. ಅದಾದ ತಕ್ಷಣ ಅವರು ಇಲ್ಲೇ ಇವತ್ತು ತಂಗಿ ನಾಳೆ ಬೆಳಿಗ್ಗೆ ಮಡಿಕೇರಿಯ ಡಿ ಸಿ ಕಚೇರಿಯ ತಡೆಗೋಡೆ ವೀಕ್ಷಣೆ ಮಾಡಿ ಆಮೇಲೆ ಕಾ ಜಿಲ್ಲಾ ಕಾಂಗ್ರೆಸ್ ಕಚೇರಿಯಲ್ಲಿ ಸಭೆ ನಡೆದು ಆಮೇಲೆ ಸೋಮವಾರಪೇಟೆ ಭಾಗದಲ್ಲಿ ಕೆಲವಾರು ಕಾಮಗಾರಿಗಳಿದೆ. ಸೇತುವೆ ಉದ್ಘಾ ಸೇತುವೆ ಒಂದು ಶಂಕುಸ್ಥಾಪನೆ, ಐಗೂರು ಸೇತುವೆ ಮತ್ತು ಸೋಮವಾರಪೇಟೆಯಲ್ಲಿ ಒಂದು ಇಪ್ಪತ್ತೈದು ಕೋಟಿಯ ಒಂದು ರಸ್ತೆ, ಇಪ್ಪತ್ತು ಕೋಟಿಯ ಒಂದು ರಸ್ತೆಯ ಒಂದು ಎಸ್ ಎಚ್ ಡಿ ಪಿ ರಸ್ತೆ ಇದು ಕೂಡ ಕಾಮಗಾರಿ ಕೂಡ ಶಂಕು ಇದು ಪ್ರಾರಂಭೋತ್ಸವ ಇದರೆಲ್ಲ ಕೆಲಸಗಳನ್ನು ಮಾಡಿ ನಾಳೆ ಅವರು ಹೊರಡಲಿದ್ದಾರೆ. ಆದ್ದರಿಂದ ಕೊಡಗಿನಲ್ಲಿ ಅವರಿಗೆ ಭವ್ಯವಾಗಿ ಸ್ವಾಗತ ಮಾಡ್ತಿದ್ವಿ. ಜೊತೆಗೆ ಕೊಡಗಿಗೆ ಸುಮಾರು ನೂರೈವತ್ತು ಕೋಟಿಯಷ್ಟು ಇತರ ವಿವಿಧ ಪ್ಯಾಕೇಜ್ಗಳ ಮೂಲಕ ಈಗಾಗಲೇ ಹಣವನ್ನು ಕೂಡ ಅವರು ಮಂಜೂರು ಮಾಡಿದ್ದಾರೆ. ಮುಂದಿನ ಒಂದು ತಿಂಗಳೊಳಗೆ ಎಲ್ಲದಕ್ಕೂ ಟೆಂಡರ್ ಕಾಮಗಾರಿಗಳು ಈ ಕರೆಯುವ ಹಂತದಲ್ಲಿದೆ. ಮಾರ್ಚ್ ತಿಂಗಳಲ್ಲಿ ಬೇಕಾ ಕೊಡಗಿನ ಸುಮಾರು ಎಲ್ಲ ನಮ್ಮ ಮುಖ್ಯ ರಸ್ತೆಗಳೆಲ್ಲ ಕೂಡ ಉತ್ತಮಗೊಳ್ಳುವ ಸ್ಥಿತಿ, ಮೇಲ್ದರ್ಜೆ ಏಳುವ ಸ್ಥಿತಿಯನ್ನು ನಾವು ಕಂಡುಕೊಳ್ತಿದ್ದೇವೆ.
ಎಲ್ಲರಿಗೂ ನಮಸ್ಕಾರ. ಇವತ್ತು ಕರ್ನಾಟಕ ರಾಜ್ಯ ಪಿ ಡಬ್ಲ್ಯೂ ಡಿ ಮಿನಿಸ್ಟರ್ ಅಂತ ಸತೀಶ್ ಜಾರಕಿಹೊಳಿ ಅವರು ಕೊಡಗಿಗೆ ಭೇಟಿ ಕೊಡ್ತಾ ಇದ್ದಾರೆ. ಅವರು ಸುಮಾರು ಕಾರ್ಯಕ್ರಮಗಳು ಇದೆ ಕೊಡಗಿನಲ್ಲಿ. ಜೊತೆಗೆ ಒಂದು ಮಾಕುಟ ಏನು ರಸ್ತೆ ಇದೆ, ಈ ರಸ್ತೆ ಪೂರ್ತಿ ಹಾಳಾಗಿದೆ. ಅದನ್ನು ಅದರ ಗುದ್ದಲಿ ಪೂಜೆಯನ್ನು ನೆರವೇರಿಸಲಿದ್ದಾರೆ. ಹಾಗೆ ವಿವಿಧ ಕಾರ್ಯಕ್ರಮಗಳಲ್ಲಿ ಕೊಡಗಿನಲ್ಲಿ ಭಾಗವಹಿಸಲಿದ್ದಾರೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಇವತ್ತು ನಾವಿಲ್ಲಿ ಆನೆಚೌಕೂರು ಗೇಟ್ ಹತ್ರ ಬಂದು ಎಲ್ಲ ಪೊನ್ನಂಪೇಟೆ ಬ್ಲಾಕಿನ ಎಲ್ಲ ನಾಯಕರುಗಳು ಬಂದು ಇಲ್ಲಿ ಸೇರಿದ್ದೇವೆ. ಅವರನ್ನು ಹಾರ್ದಿಕವಾಗಿ ಇವತ್ತು ನಾವುಗಳೆಲ್ಲ ಸೇರಿ ಬರಮಾಡಿಕೊಳ್ತೇವೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ.
छः बजे मीटिंग मीटिंग होने के बाद छः बजे चाय के लिए आएंगे।
ಸರ್, ಫಸ್ಟ್ ಟೈಮ್ ಬರ್ತಾ ಇದ್ದೀರಿ ಸರ್.
ಫಸ್ಟ್ ಟೈಮಲ್ಲಿ ಇಂದು ಫಾರೆಸ್ಟ್ ಇದ್ದಾಗೆ, ಇಂಡಸ್ಟ್ರಿ ಮಿನಿಸ್ಟರ್ ಇದ್ದಾಗ ಕೂಡ ಬಂದಿದ್ದೀವಿ. ಸೊ ಈಗ ಪಿ ಡಬ್ಲ್ಯೂ ಡಿ ಮಂತ್ರಿಯಾಗಿ ಫಸ್ಟ್ ಟೈಮ್ ಬರ್ತಾ ಇದ್ದೀವಿ. ಸೊ ನೋಡೋಣ ಏನು ಸಮಸ್ಯೆ ಇದೆ, ಖುದ್ದಾಗಿ ನೋಡ್ಲಿಕ್ಕೆ ಬಂದಿದ್ದೀವಿ. ಇವತ್ತು ನಾಳೆ ಇರ್ತೀವಿ. ಸೊ ಈಗಾಗಲೇ ಕೆಲವು ಗ್ರ್ಯಾಂಟ್ಸ್ ಕೊಟ್ಟಿದ್ದೀವಿ ಈಗಾಗಲೇ ಸುಮಾರು ಎರಡು ಕಾನ್ಸ್ಟಿಟ್ಯೂನ್ಸಿಗೆ. ಸೊ ನೆಕ್ಸ್ಟು ಮತ್ತೇನು ಅಡಿಷನ್ ಇದ್ರೆ ಕೊಡ್ಲಿಕ್ಕೆ ಪ್ರಯತ್ನ ಮಾಡ್ತೀವಿ.
ವಿಶೇಷವಾಗಿ ಕೊಡಗಿಗೆ ಏನಾದರೂ ರಸ್ತೆಗೆ ಇನ್ನೊಂದು ಅಷ್ಟೇ.
ಅದೇ ನೋಡಿ ನೋಡಿದ ಮ್ಯಾಗ ಕೊಡ್ತೀವಿ. ನೋಡಿ, ಅಲ್ಲೇ ನೋಡ್ತೀವಿ, ಖುದ್ದಾಗಿ ನೋಡ್ತೀವಿ, ಅವಶ್ಯ ಇದ್ರೆ ಕೊಡಿಸ್ತೀವಿ.
ಹಾಂ.
ನಾನು ಆಪಟ್ಟಿರ ಲೀನಾ, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾ ತೆಂಜಿ. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.
Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.